ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತವರ ಕರುಳಲ್ಲಿ ತುಂಬಿಕೊಂಡಿದ್ದರು. ನಿತ್ಯ ನನ್ನ ಮನದಲ್ಲಿ ಕಾಣುತ್ತಿರುವುದು 10 ಮನೆಗಳನ್ನ ಸಂಹಾರ ಮಾಡುವ ಕುತಂತ್ರದ ಕಾಳಗ. ಹೆತ್ತವರಿಗೆ ಬೇಕಾಗಿರುವುದು ನಿತ್ಯ ನ್ಯಾಯ, ನೀತಿ, ಧರ್ಮ. ಅವರ ರಕ್ತ ಹಂಚಿಕೊಂಡು ಬಂದಿರುವ ಈ ಮಹಾಂತೇಶನಿಗೆ ಬೇಕಾಗಿರುವುದು ನಿತ್ಯ ಹೆಂಡ, ಕಂಡ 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 ಯೌವನದ ಹೆಣ್ಣುಗಳು. ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಬಹಿರಂಗದಲ್ಲಿ ಬದುಕುವುದು ಹೆತ್ತವರ ಕೀರ್ತಿ, ಅಂತರಂಗದಲ್ಲಿ ಬದುಕುವುದು ಈ ಮಹಾಂತೇಶನ ಮಡಿಲಲ್ಲಿ ವಿಷಕೊಂಡ. ಮನದಿಚ್ಛೆಯಂತೆ ನಡೆದರೆ ಮಹಾಂತೇಶ, ನನ್ನಿಚ್ಛೆಯನ್ನ ತುಚ್ಛಕರಿಸಿದ್ದೇ ಆದ್ರೆ ಅವರ ಬಾಳು ಸರ್ವನಾಶವಾಗುವುದರಲ್ಲಿ ಯಾವ ಸಂದೇಹವೇ ಇಲ್ಲ.
ಅಬ್ಬಬ್ಬಬ್ಬ, ಎಲ್ಲಿ ಹೋಗ್ತೀಯೋ ನೀನು? ಮನೇಲೇ ಇರಲ್ವಲ್ಲೋ? ಅಲ್ಲ ಕಣ, ಊರಿಗೆ ಬರೋದೇ ಅಪರೂಪ. ಬಂದ್ರೆ 4 ದಿನ ಇರ್ತೀಯ. 4 ದಿನದಲ್ಲಿ 4 ತಾಸು ಮನೆಯಲ್ಲಿ ಇರಲ್ವಲ್ಲೋ? ಇಲ್ಲಿ ನಿಮ್ಮಪ್ಪನ ಕುಂತ್ರೆ ಮಾತು ನಿಂತ್ರೆ ಮಾತು ಅಂತ ನಿನ್ನ ಹೆಸರಲ್ಲಿ ಜಪ ಮಾಡ್ತಾನೆ ಇರ್ತಾರೆ.
ಅಮ್ಮ, ಮನೆಯಲ್ಲಿ ಕಾಲಗಳು ತುಂಬಾ ಬೇಸರ ಬರ್ತಾ ಇತ್ತು.
ಹಾ.
ಅದಕ್ಕೆ ಸ್ನೇಹಿತರ ಕಾಣೋದಕ್ಕೆ ಹೊರಗಡೆ ಹೋಗಿದ್ನಮ್ಮ.
ತಗೋ ಹಾಲು ಕುಡಿ.
ಏನಮ್ಮ, ಚಿಕ್ಕ ಮಗುಗೆ ಹಾಲು ಕುಡಿಸಿದಂತೆ ನೀನು ನನಗೆ ಹಾಲು ತಂದು ಕೊಟ್ಟಿರುವಲ್ಲ.
ನೋಡಪ್ಪ, ನೀನು ಬೆಳೆದು ಎಷ್ಟೇ ದೊಡ್ಡವನಾದ್ರೂ ನನಗಿನ್ನೂ ಚಿಕ್ಕ ಮಗುನೇ. ಅಷ್ಟೇ ಯಾಕೋ, ನೀನು ಚಿಕ್ಕವನಾಗಿದ್ದಾಗಿಂದಲೂ ನಾನು ನಿನಗೆ ಹಾಲು ಕೊಡ್ತಾ ಬಂದಿದ್ದೀನಿ ಕಂದ.
ಅಮ್ಮ,
ತಾಯಿ ಕೈಯಿಂದ ಕೊಡೋ ಹಾಲು ಯಾವತ್ತೂ ಕೇಡಾಗೋದಿಲ್ಲಪ್ಪ.
ಗೊತ್ತಾಯ್ತಮ್ಮ ಹೆತ್ತ ಕರುಳಿನ ಪ್ರೀತಿ. ಅಮ್ಮ, ನಾನು ಈಗ ಈ ಊರಿಗೆ ಬಂದಾಗೊಮ್ಮೆ ನಿನ್ನ ಕೈಯಿಂದ ಹಾಲು ಕುಡಿದೇ ಹೊರಗೆ ಹೋಗ್ತೇನೆ, ಆಯ್ತೇನಮ್ಮ? ಬಾರಮ್ಮ ಹಾಲು. ಸಾಕಮ್ಮ, ಅಮ್ಮ, ಸಾಕಮ್ಮ. ಅಮ್ಮ, ಅಮ್ಮ,
ಏನು?
ನಾನು ನಿನ್ನೆ ರಾತ್ರಿ ಮನೆಗೆ ಬರಲು ತಡವಾಯ್ತು. ಅಪ್ಪ ಏನಾದ್ರೂ ತಪ್ಪು ತಿಳಿದುಕೊಂಡ್ರೆ?
ಮಾತು, ನೀನು ಕುಡಿದು ಮತ್ತೇರಿ ಬಂದಾಗ ನಾನೇ ನಿನ್ನ ಕರ್ಕೊಂಡು ಹೋಗಿ ರೂಮಲ್ಲಿ ಮಲಗಿಸ್ತೆ. ನೀನು ಮಾಡಿದ ಪುಣ್ಯನೋ ಅಥವಾ ನನ್ನ ಪೂಜೆಯ ಫಲನೋ ಗೊತ್ತಿಲ್ಲ, ಈ ನಿನ್ನ ಕೆಟ್ಟ ಚಟ ನಿನ್ನ ತಂದೆಯವರ ಕಣ್ಣಿಗೆ ಬೀಳಲಿಲ್ಲ ಅಷ್ಟೇ.
ಅಮ್ಮ,
ನೋಡಪ್ಪ, ನೀನು ಇದೇ ತರ ಕುಡಿಯುವುದು, ಮದ್ಯಪಾನ ಮಾಡುವುದು, ಸಿಗರೇಟ್ ಸೇದೋದು ಮಾಡುದೇ ಆದ್ರೆ ಮುಂದೊಂದು ದಿನ ನಿನ್ನ ಬಾಳು ಅಧಪತನಕ್ಕೆ ಗುರಿಯಾಗುವುದು, ಎಚ್ಚರ.
ಅಮ್ಮ, ಏನ್ ಹೇಳ್ತಿದ್ಯಾ ನೀನು? ಅಮ್ಮ, ಈ ಕಲಿಯುಗದಲ್ಲಿ ಕುಡಿದು ತಪ್ಪೇನಮ್ಮ?
ಮಾತು,
ಅಮ್ಮ,
ಇದು ಸುಸಂಸ್ಕೃತರ ಸಭ್ಯಸ್ಥರ ಮನೆನಪ್ಪ. ಈ ಮನೆಯ ತಪ್ಪು ಮಾಡದೆ ಇರ್ಲೇ, ತಪ್ಪು ಮಾಡಿದ ವ್ಯಕ್ತಿ ಈ ಮನೆಯಲ್ಲಿ ನಿಂತು ಮಾತನಾಡೋದಕ್ಕೂ ಹೆದರ್ತಾನೆ. ಇದು ಬೆಟ್ಟಪ್ಪನ ಮನೆತನ. ಬೆಟ್ಟಪ್ಪ ತೀರ್ಪು ಕೊಡಲ್ಲ, ಕೊಟ್ರು ಅಂದ್ರೆ ಬದಲಾದದ್ದು ಇತಿಹಾಸದಲ್ಲೇ ಇಲ್ಲ. ಅಂಥವರ ಮಗನಾದ ನೀನು ನಾಲ್ಕು ಜನಕ್ಕೆ ಬುದ್ಧಿ ಹೇಳ್ಬೇಕೇ ವಿನಃ ನಾಲ್ಕು ಜನಗಳ ಕೈಯಿಂದ ಬುದ್ಧಿ ಹೇಳಿಸ್ಕೊಳ್ಳೋ ಕೆಲ್ಸ ನೀನ್ಯಾವತ್ತು ಮಾಡಬಾರ್ದಪ್ಪ.
ಗೊತ್ತಾಯ್ತಮ್ಮ ಹೆತ್ತವರ ಆಸ್ತಿ. ಅಮ್ಮ, ನಾನು ಇನ್ನು ಮುಂದೆ ಇಂಥ ತಪ್ಪು ಎಂದೂ ಮಾಡಲಾರೆ.
ಆಯ್ತೇನಮ್ಮ? ಅಮ್ಮ, ನಾನು ನಿನ್ನೆ ರಾತ್ರಿ ಕುಡಿದು ಬಂದುದಕ್ಕೆ ನೀನು ನನಗೆ ಶಿಕ್ಷೆ ನೀಡುವುದಾದರೆ ಇದೇ ನಿನ್ನ ಕೈಯಿಂದ ನಾಲ್ಕು ಬಾರಿಸಿ ಬಿಡಮ್ಮ.
ಕಂದ, ತಪ್ಪು ಮಾಡೋದು ಮನುಷ್ಯನ ಸಹಜ ಗುಣ. ಅದನ್ನ ತಿದ್ದುಕೊಂಡು ಅರ್ಥಕೊಂಡು ಬಾಳೋದೇ ಮಾನವನ ಇನ್ನೊಂದು ಗುಣ. ನಿನ್ನ ತಪ್ಪಿನ ಅರಿವು ನಿನಗಾಗಿದೆಯಲ್ಲ, ನನಗಷ್ಟೇ ಸಾಕಪ್ಪ, ನನಗಷ್ಟೇ ಸಾಕು. ಅಬ್ಬಬ್ಬಬ್ಬ. ನಿಮ್ಮ ತಂದೆಯವರನ್ನ ನೆನೆಸ್ಕೊಂಡ್ರೆ ಕೈ ಕಾಲೆಲ್ಲ ನಡುಗುತ್ತೆ. ಕಳ್ಳರನ್ನ ಕಂಡ್ರೆ ಕೆಂಡ ಕಾರ್ತಾರೆ, ಕೊಲೆಗಡಕರು ಅತ್ಯಾಚಾರಗಳನ್ನ ಕಂಡ್ರೆ ಕತ್ತೆ ಕತ್ತರಿಸ್ತಾರೆ. ಅಂಥ ಮಾನವಂತರ ಹೊಟ್ಟೆಯಲ್ಲಿ ಹುಟ್ಟಿದ ನೀನು ಅವರಂತೆ ಅವರ ಹಾದಿಯಲ್ಲಿ ನಡಿಬೇಕನ್ನೋದೇ ನನ್ನ ಆಸೆಯಪ್ಪ.
ಅಮ್ಮ, ಅಮ್ಮ, ನಿನ್ನ ಪಾದ ಮುಟ್ಟಿ ಹೇಳ್ತಾ ಇದ್ದೇನೆ, ಇನ್ನು ಮುಂದೆ ಇಂಥ ತಪ್ಪು ಮಾಡ್ಕೊಳ್ತೇನಮ್ಮ.
ಸರಿ.
ಅಮ್ಮ.
ಏನು ಬೋಂಡ ಮಾಡ್ಕೊಡ್ಲಾ?
ಅಮ್ಮ.
ಉಂಡಿ ಮಾಡ್ಕೊಡ್ಬೇಕಾ?
ಅಮ್ಮ.
ಇನ್ನೇನ್? ಗೊತ್ತಾಯ್ತು.
ಅಲ್ಲಮ್ಮ.
ನಿನ್ಗೆ ಅವಲಕ್ಕಿ ಬೇಕಲ್ಲ?
ಅಲ್ಲಮ್ಮ.
ಹ?
ನಾನು ಇವತ್ತು ಬೆಂಗಳೂರಿಗೆ ಹೋಗ್ಬೇಕು ತಾನೇ?
ಬರೋದೇ ಬಂದಿದೆ, ಮತ್ತೆ ಹೊರಟ?
ಅದಕ್ಕೆ.
ಅದಕ್ಕೆ?
ಅದಕ್ಕೆ ಅಮ್ಮ, ಅಪ್ಪನ ಕೈಯಿಂದ ಒಂದ್ಸಲ ಒಂದು 50,000 ಕೊಡ್ಸಮ್ಮ, ಸಾಕಮ್ಮ.
50,000ನ? ಅಯ್ಯೋ.
ಅಮ್ಮ, ಅಮ್ಮ, ದಯವಿಟ್ಟು ಅಮ್ಮ.
ನಿಮ್ಮ ಅಪ್ಪ ಕೊಟ್ಟು ಕೊಡುವ ಇದ್ದಾನೆ.
ತಾಯಿ ಮಗ ಸೇರಿ ಏನೋ ಮಾತಾಡಕತ್ತಿದ್ರಲ್ಲ.
ಅದು ಮಗು ಬೆಂಗಳೂರಿಗೆ ಹೋಗ್ಬೇಕಂತೆ.
ಆ, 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 ಆ. ಓಹೋ.
ಅದಕ್ಕೆ.
ಅದಕ್ಕೆ?
ಒಂದು 50,000.
50,000 ಯಾರಿಗೆ? <laughs> ನನ್ನ ಮಗನಿಗೆ 50,000 ರೂಪಾಯಿಯಕ್ಕೆ 1 ಲಕ್ಷ ಬೇಕಾದರೂ ಕೊಡು, ಅದಕ್ಕೆ ನನ್ನ ಅಭ್ಯಂತರ ಏನಿಲ್ಲ. ಮಾಂತೇಶ,
ಅಪ್ಪಾಜಿ.
ನಿನ್ನತ್ರ ಒಂದು ಮಾತನಾಡುವುದಿದೆ.
ಹೇಳಿ ಅಪ್ಪಾಜಿ, ನಿಮ್ಮ ಮಾತು ಚಾಚು ತಪ್ಪದೆ ಪಾಲಿಸುತ್ತೇನೆ. ಹೇಳು ಅಪ್ಪಾಜಿ.
ನೋಡು ಮಾಂತೇಶ.
ಹಾ ಅಪ್ಪಾಜಿ.
ನೀನು ಈ ಮನೆಗೆ ಒಬ್ಬನೇ ಮಗ.